ರಾಜ್ಯಾದ್ಯಂತ ಕಾಂಗ್ರೆಸ್ ಸರ್ಕಾರ ಅಭಿವೃದ್ಧಿಯಲ್ಲಿ ಸಂಪೂರ್ಣ ವಿಫಲವಾಗಿದ್ದು, ಜಿಲ್ಲೆಯ ರಸ್ತೆಗಳು ಹದಗೆಟ್ಟು ಅವ್ಯವಸ್ಥೆಯಿಂದ ಕೂಡಿದ್ದು, ವಾಹನ ಸವಾರರು, ಸಾರ್ವಜನಿಕರು ಸಂಚರಿಸಲು ಬವಣೆ ಪಡುವ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ಕೂಡಲೇ ರಸ್ತೆಗಳನ್ನು ದುರಸ್ತಿಪಡಿಸಬೇಕೆಂದು ಒತ್ತಾಯಿಸಿ ಬಿಜೆಪಿ ಮಡಿಕೇರಿ ಗ್ರಾಮಾಂತರ ಮಂಡಲ ನಾಪೋಕ್ಲು ಬಲ್ಲಮಾವಟಿ ಶಕ್ತಿ ಕೇಂದ್ರದ ವತಿಯಿಂದ ನಾಪೋಕ್ಲುವಿನಲ್ಲಿ ರಸ್ತೆ ತಡೆದು ಪ್ರತಿಭಟನೆ ನಡೆಸಲಾಯಿತು. ನಾಪೋಕ್ಲು ಭಾಗಮಂಡಲ ತೆರಳುವ ಮುಖ್ಯ ರಸ್ತೆಯಲ್ಲಿರುವ ಗುಂಡಿಗಳಲ್ಲಿ ಬಾಳೆಗಿಡಗಳನ್ನು ನೆಟ್ಟು ರಾಜ್ಯ ಸರ್ಕಾರ ಹಾಗೂ ಜಿಲ್ಲಾಡಳಿತದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ ಪ್ರತಿಭಟನಾಕಾರರು ಶೀಘ್ರ ದುರಸ್ತಿಪಡಿಸುವಂತೆ ಒತ್ತಾಯಿಸಿದರು. ಬಿಜೆಪಿ ಜಿಲ್ಲಾಧ್ಯಕ್ಷ ರವಿ ಕಾಳಪ್ಪ ಅವರು ಮಾತನಾಡಿ, ರಾಜ್ಯಾದ್ಯಂತ ಭ್ರಷ್ಟಾಚಾರದಲ್ಲಿ ತೊಡಗಿಸಿಕೊಂಡಿರುವ ಕಾಂಗ್ರೆಸ್ ಸರ್ಕಾರ ಅಭಿವೃದ್ಧಿಯಲ್ಲಿ ಹಿಂದೆ ಬಿದ್ದಿದೆ. ನಾವು ಸರಿಯಾದ ಸಮಯಕ್ಕೆ ತೆರಿಗೆ ಹಣವನ್ನು ಪಾವತಿ ಮಾಡಿದರೂ ಸಹ ಅಭಿವೃದ್ಧಿ ಕಾರ್ಯಕ್ಕೆ ಬಳಸದೆ ಭ್ರಷ್ಟಾಚಾರದಲ್ಲಿ ತೊಡಗಿಸಿಕೊಂಡು ಅಧಿಕಾರದಲ್ಲಿರುವವರ ಜೇಬು ತುಂಬುತ್ತಿದೆ. ವಾಲ್ಮೀಕಿ ಹಗರಣ, ಮೂಡಾ ಹಗರಣ ಸೇರಿದಂತೆ ಹಲವಾರು ಹಗರಣಗಳಲ್ಲಿ ನೂರಾರು ಕೋಟಿಗಳಷ್ಟು ಭ್ರಷ್ಟಾಚಾರದಿಂದ ಸೋರಿಕೆಯಾಗಿ ರಾಜ್ಯದಲ್ಲಿ ಯಾವುದೇ ಅಭಿವೃದ್ಧಿ ನಡೆಯದಂತಾಗಿದೆ ಎಂದರು. ಬಲ್ಲಮಾವಟಿ ಶಕ್ತಿ ಕೇಂದ್ರದ ಅಧ್ಯಕ್ಷ ಕರವಂಡ ಲವ ನಾಣಯ್ಯ ಮಾತನಾಡಿ, ಉಚಿತ ಯೋಜನೆಗಳ ಮೂಲಕ ಮತ ಪಡೆದು ಅಧಿಕಾರ ಗಳಿಸಿ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ದುರಾಡಳಿತ ನಡೆಸುತ್ತಿದೆ. ಸರ್ಕಾರದ ಫ್ರೀ ಯೋಜನೆಗಳು ಕೆಲವರಿಗೆ ಉಪಯೋಗವಾದರೆ ಸಾರ್ವಜನಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ರಾಜ್ಯದ ದುಸ್ಥಿತಿಗೆ ಕಾರಣವಾಗಿದೆ ಎಂದರು. ಬಿಜೆಪಿ ಮಡಿಕೇರಿ ಗ್ರಾಮಾಂತರ ಮಂಡಲ ಅಧ್ಯಕ್ಷ ನಾಗೇಶ್ ಕುಂದಾಲ್ಪಡಿ ಮಾತನಾಡಿ, ಇಡೀ ರಾಜ್ಯದಲ್ಲಿ ರಸ್ತೆಗಳು ತೀವ್ರ ಹದಗೆಟ್ಟು ಸಂಚಾರಕ್ಕೆ ದುಸ್ತರವಾಗಿದೆ. ಜಿಲ್ಲೆಯಲ್ಲಿ ಗುಂಡಿಗಳ ಮೇಲೆ ವಾಹನ ಚಾಲನೆ ಮಾಡುವ ಪರಿಸ್ಥಿತಿ ತಂದೊಡ್ಡಿದೆ. ಶಾಸಕರು ಕೆಡಿಪಿ ಸಭೆ ನಡೆಸದೇ ಇರುವುದರಿಂದ ಅಲ್ಲಿ ಕೇಳಬೇಕಾದ ಪ್ರಶ್ನೆಗಳನ್ನು ನಾವಿಂದು ರಸ್ತೆಯಲ್ಲಿ ಕೇಳಬೇಕಾದ ಪರಿಸ್ಥಿತಿ ಬಂದಿದೆ ಎಂದರು. ಪ್ರತಿಭಟನೆಯಲ್ಲಿ ಜಿಲ್ಲಾ ಬಿಜೆಪಿ ಉಪಾಧ್ಯಕ್ಷರಾದ ಕಾಂಗಿರ ಸತೀಶ್, ಪ್ರಧಾನ ಕಾರ್ಯದರ್ಶಿ ಮಹೇಶ್ ಜೈನಿ, ನಾಪೋಕ್ಲು ಬಿಜೆಪಿ ಶಕ್ತಿ ಕೇಂದ್ರದ ಅಧ್ಯಕ್ಷ ಅಂಬಿಕಾರ್ಯಪ್ಪ, ಜಿಲ್ಲಾ ರೈತ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿ ಶಿವಚಾಳಿಯಂಡ ಜಗದೀಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ನಾಪೋಕ್ಲು ಠಾಣಾಧಿಕಾರಿ ರಾಘವೇಂದ್ರ ಅವರ ನೇತೃತ್ವದಲ್ಲಿ ಪೊಲೀಸ್ ಬಂದೋಬಸ್ತ್ ಕಲ್ಪಿಸಿದ್ದರು.
ಸೈಡ್ ಚರಂಡಿ ತೆಗ್ದಿರ ನೀವು? ಮಳೆಗಾಲ ಮಗ ಏನ್ ಮಾಡ್ತಿದ್ರ ನೀವು? ಒಂದು ರಸ್ತೆಗೆ ಮಣ್ಣು ಹಾಕಿಲ್ಲ ಯಾಕೆ? ಏ, ನೀವು ರಸ್ತೆ ಬದಿಯಲ್ಲಿ ಏ ನೋಡ್ರಿ, ಇಲ್ಲಿ ಒಂದು ರಸ್ತೆ ಚೆನ್ನಾಗಿರ್ಬೇಕಾದ್ರೆ ಅದು ಚರಂಡಿ ಬೇಕು, ಕಾಡು ಕಡಿಬೇಕು. ಯಾರಪ್ಪ ಮಾಡೋದು? ನೀವೇ ಸತ್ತು ಹೋಗಿದ್ರ ಏನ್ರಿ? ಕೇಳೋರಿಲ್ಲ, ಮಾಡೋರಿಲ್ಲ. ನಿಮ್ಮ ಅಪ್ಪನ ಮನೆ ಇದು. ಕೆಲಸ ಮಾಡಿ, ಚರಂಡಿ ತೆಗೀರಿ, ಕಾಡು ಕಡೀರಿ. ನಾವು ನಮ್ಮ ಊರಲ್ಲಿ ಗುಗ್ದ ನಾವು ಮಾಡಿ ಸ್ವಂತ ಖರ್ಚಿಂದ. ನೀವೇನ್ ಮಾಡ್ತಿದ್ದೀರಾ? ನಾಚಿಕೆ ಆಗುದಿಲ್ಲ? ಸತ್ತು ಹೋಗೋದಿಲ್ಲ? ನೀವು ಸುಮ್ಮನೆ ಮನೆ ಅಂತ ಮಾತಾಡಬೇಡಿ, ನಮಗೆ ನೋವಾಗ್ತಾ ಇದೆ. ಯಾಕೆ ನೀವು ಒಳ್ಳೆ ಸೇವ್ ಮಾಡ್ಕೊಂಡು ಸ್ಮಾರ್ಟ್ ಆಗಿ ಬಂದಿರಲ್ಲ, ರಸ್ತೆ ಹಾಗೆ ಮಾಡಿ. ಯಾರು ಮಾಡ್ಲಿಕ್ಕೆ ರೋಗ, ನಾವು ಅಪ್ಲಿಕೇಶನ್ ಕೊಡ್ಬೇಕಾ ಕ್ಲೀನ್ ಮಾಡ್ಲಿಕ್ಕೆ? ನೀವು ಸ್ನಾನ ಮಾಡ್ಲಿಕ್ಕೆ ನಾವು ಎಂದು ಹೇಳ್ಬೇಕ್ರಿ? ನೀವು ಸ್ನಾನ ಮಾಡ್ಲಿಕ್ಕೆ ನಾನು ಮಾಡ್ತೀವಿ ರೋಡನ್ನ.
ನೋಡಿ.
ಭಾರತೀಯ ಜನತಾ ಪಾರ್ಟಿಯ ಮಡಿಕೇರಿ ನಗರ ಗ್ರಾಮಾಂತರ ಮಂಡಲದ ಅಧ್ಯಕ್ಷರಾದಂಥ ನಾಗೇಶ್ ಅವರೇ, ಜಿಲ್ಲೆಯ ಉಪಾಧ್ಯಕ್ಷರು ಸನ್ಮಾನ್ಯ ಕಾಂಗೇರಿ ಅಶ್ವಿ ಅವರು, ಪ್ರಧಾನ ಕಾರ್ಯದರ್ಶಿಗಳಂಥ ಮಹೇಶ್ ಜೈನಿಯವರು, ಮಂಡಲದ ಬೇರೆ ಬೇರೆ ಜವಾಬ್ದಾರಿ ಇರುವಂಥ ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ಹಾಗೆ ಶಕ್ತಿ ಕೇಂದ್ರದ ಬಲ್ಲಮಾವಟಿಯ ಅಧ್ಯಕ್ಷರಾದಂಥ ಲವನಾರಾಯಣನವರು, ಈ ಒಂದು ನಾಪೋಕ್ಲಿನ ಅಂಬೆ ಕಾರ್ಯಪ್ಪನವರು, ಕೇಂದ್ರ ಬ್ಯಾಂಕಿನ ಉಪಾಧ್ಯಕ್ಷರಂಥ ಕೇಟಲ್ ಹರೀಶ್ ಅವರು, ಹಾಗೆ ಸಾಮಾಜಿಕ ಜಾಲತಾಣದ ಪ್ರಮುಖರು, ಹಾಗೆ ಎಲ್ಲ ಬೇರೆ ಬೇರೆ ಜವಾಬ್ದಾರಿ ಹೊತ್ತಂಥ ಅನೇಕ ಎಲ್ಲ ಪಕ್ಷದ ಕಾರ್ಯಕರ್ತರು, ವಿಶೇಷವಾಗಿ ಇಲ್ಲಿ ಅನೇಕ ಸಾರ್ವಜನಿಕ ಬಂಧುಗಳು ಸಹ ಇವತ್ತಿನ ಈ ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದಾರೆ. ಹಾಗೆ ಆ ಕಾರು ಮತ್ತು ಆಟೋ ಚಾಲಕ ಚಾಲಕರು ಇರ್ಬೋದು, ಈ ಥರ ಎಲ್ಲರೂ ಸಹ ಭಾಗವಹಿಸಿದ್ದಾರೆ. ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಈ ಒಂದು ಅಭಿವೃದ್ಧಿಹೀನ ಕಾಂಗ್ರೆಸ್ ಸರ್ಕಾರದ ಧೋರಣೆಯನ್ನು ಪ್ರತಿಭಟಿಸಿ ಈ ಒಂದು ರಸ್ತಾ ರೋಕೋ ಕಾರ್ಯಕ್ರಮ ಆಗ್ತಾ ಇದೆ. ನಾವೆಲ್ಲ ಗಮನಿಸಿದಾಗೆ ಇಡೀ ರಾಜ್ಯದಲ್ಲಿ ಎಲ್ಲೋ ಒಂದು ಕಡೆ ಎರಡು ಕಡೆ ಆಗುವಂಥದ್ದು ಸಹಜ, ಪ್ರತಿಭಟನೆಗಳು ಏನೋ ಅಲ್ಲಿ ಇಲ್ಲಿ ಒಂದು ಎರಡು ಕೆಲಸ ಆಗಲಿಲ್ಲ ಅಂತ ಹೇಳುವಂಥದ್ದು. ಆದರೆ ಇವತ್ತಿನ ಈ ಒಂದು ಕಾಂಗ್ರೆಸ್ ಸರ್ಕಾರ ಇಡೀ ರಾಜ್ಯದಲ್ಲಿ ಅಭಿವೃದ್ಧಿಯಲ್ಲಿ ಹಿಂದೆ ಬಿದ್ದಿದೆ, ಭ್ರಷ್ಟಾಚಾರದಲ್ಲಿ ತೊಡಗಿರೋದ್ರಿಂದ ನಾವು ಸಾಕಷ್ಟು ತೆರಿಗೆಗಳನ್ನು, ಟ್ಯಾಕ್ಸ್ಗಳನ್ನು ಸಮಯಕ್ಕೆ ಸರಿಯಾಗಿ ಪಾವತಿಸಿದರೂ ಸಹ ಅದನ್ನು ಸರಿಯಾಗಿ ಬಳಸ್ಕೊಳ್ಳದೆ, ಯಾವುದೇ ಅಭಿವೃದ್ಧಿ ಆಗದೆ, ಅದು ಎಲ್ಲವೂ ಭ್ರಷ್ಟಾಚಾರ ಮೂಲಕ ಯಾರು ಆಡಳಿತ ನಡೆಸ್ತಾರೋ ಅವರ ಒಂದು ಇದಕ್ಕೆ ಹೋಗುವಂಥದ್ದು ನಾವು ನೋಡ್ತಾ ಇದ್ದೇವೆ. ರಾಜ್ಯದಲ್ಲಿ ಇವತ್ತು ಅನೇಕ ಭ್ರಷ್ಟಾಚಾರ ಹಗರಣಗಳು, ವಾಲ್ಮೀಕಿ ಹಗರಣ ಇರ್ಬೋದು, ಮೂಡ ಹಗರಣ ಇರ್ಬೋದು, ಇನ್ನು ಅನೇಕ ಹಗರಣಗಳಲ್ಲಿ ಕೋಟಿಗಟ್ಟಲೆ ಹಣ, ನೂರಾರು ಕೋಟಿ, ಒಂದು ಎರಡು ಕೋಟಿ ಅಲ್ಲ, ನೂರಾರು ಕೋಟಿಗಳು ಭ್ರಷ್ಟಾಚಾರದಿಂದ ಎಲ್ಲೋ ಹೋಗ್ತಾ ಸೋರಿಕೆ ಆಗ್ತಾ ಇರೋದ್ರಿಂದ ಯಾವುದೇ ಅಭಿವೃದ್ಧಿ ಕೆಲಸಗಳಾಗ್ತಾ ಇಲ್ಲ. ಇವತ್ತು ಕೊಡಗಿನ ಪರಿಸ್ಥಿತಿ ನಾನು ಮೊನ್ನೆ ಮೊನ್ನೆ ಎಲ್ಲೋ ಒಂದು ಪತ್ರಿಕೆಯಲ್ಲಿ ನೋಡ್ತಾ ಇದ್ದೆ. ಕಳೆದ ಒಂದು ಒಂದೂವರೆ ವರ್ಷದಿಂದ ನಮ್ಮ ಇಲ್ಲಿ ನಮ್ಮನ್ನು ಪ್ರತಿನಿಧಿಸಿದಂತಹ ಶಾಸಕರುಗಳು ಕೊಡಗು ಜಿಲ್ಲೆಗೆ ಸಾವಿರದ ಐನೂರು ಕೋಟಿಯ ಅಭಿವೃದ್ಧಿ ಮಾಡಿದ್ದಾರೆ ಅಂತೇಳಿ. ಸ್ವಾಮಿ, ಅತ್ಯಂತ ಸಣ್ಣ ಜಿಲ್ಲೆ, ಎರಡು ಮಾತ್ರ ಕ್ಷೇತ್ರ ಇರುವಂಥದ್ದು, ಇಲ್ಲಿಗೆ ಸಾವಿರದ ಐನೂರು ಕೋಟಿ ಬಂದಿದ್ರೆ ಈ ಹಣ ಎಲ್ಲಿ ಹೋಯಿತು? ಕೊಡಗಿನ ಈ ಪರಿಸ್ಥಿತಿ ಯಾಕೆ ಬಂತು? ರಸ್ತೆಗಳು ಓಡಾಡುವಂಥ ಪರಿಸ್ಥಿತಿ ಇಲ್ಲ. ರಸ್ತೆಯಲ್ಲಿ ಗುಂಡಿಗಳಿದೆಯಾ ಅಥವಾ ಗುಂಡಿಗಳಿದರಲ್ಲಿ ರಸ್ತೆ ಅಂತೇಳಿ ನಾವು ಹೇಳ್ಕೊಳ್ಬೇಕಂತ ಹೇಳುವಂಥ ಪರಿಸ್ಥಿತಿ ಇವತ್ತು ನಮ್ಮ ಕೊಡಗು ಜಿಲ್ಲೆಯಲ್ಲಿದೆ. ಹೌದು ಸ್ವಾಮಿ, ಅವ್ರು ಕೇಳಿದ್ರೆ ಹೇಳ್ತಾರೆ, ಇವತ್ತು ನಿನ್ನೆ ಮೊನ್ನೆ ಅವರಿಗೆ ಇವತ್ತು ಇಲ್ಲಿ ಇಂಜಿನಿಯರ್ ಜೊತೆಯಲ್ಲಿ ಬಂದಿದ್ದಾರೆ, ಅವ್ರನ್ನೂ ಕರ್ಕೊಂಡು ಬಂದಿದ್ದೇವೆ, ಏನು ನಿಮ್ಮ ಪರಿಸ್ಥಿತಿ ಕೇಳಲಿಕ್ಕೆ. ಅವ್ರು ಹೇಳ್ತಾರೆ ಮೊನ್ನೆ ಅವರಿಗೆ ಮಳೆ ಇತ್ತು, ಇವತ್ತು ಅವರಿಗೆ ಮಳೆ ಇದೆ ಅಂತೇಳಿ. ಹೌದು, ಮಳೆ ಇತ್ತು, ಆದರೆ ಮಳೆ ಇದ್ದಾಗ ಇಲ್ಲಿಯ ರೈತರು ಇಷ್ಟು ಅವರ ಬೆಳೆಗಳನ್ನ ಕಳ್ಕೊಂಡು ಆ ನಷ್ಟದಲ್ಲಿ ಕಷ್ಟದಲ್ಲಿದ್ದರೆ ಏನಾದ್ರು ಪರಿಹಾರ ಕೊಟ್ಟಿದ್ದೀರಾ ಸ್ವಾಮಿ? ಇಷ್ಟು ಇದರಲ್ಲಿ ಪರಿಹಾರ ಕೊಡಲಿಲ್ಲ. ಈಗ ಬಡವರಿಗೆ ಪರಿಹಾರ ಕೊಡ್ಬೋದಿತ್ತಲ್ಲ, ಆ ಹಣ ಯಾಕೆ ಮಾಡ್ತಾ ಇಲ್ಲ? ಈಗ ಅದಕ್ಕೂ ನಾವು ಬಿ ಜೆ ಪಿಯವರು ಪ್ರತಿಭಟನೆ ಮಾಡಬೇಕು. ಬಿ ಜೆ ಪಿಯವರು ಪ್ರತಿಭಟನೆ ಮಾಡಿದ್ಮೇಲೆ ಕಣ್ಣೊರೆಸ್ಲಿಕ್ಕೆ ಈಗ ಸರ್ವೆ ಮಾಡ್ತಿದ್ದಾರೆ. ಇಲ್ಲಿವರೆಗೆ ಮಾಡ್ಬ ಮಾಡಬೇಕಿತ್ತಲ್ಲ, ಇವತ್ತು ಮಳೆ ಎಲ್ಲ ಬಿಟ್ಟ ಮೇಲೆ ಇವತ್ತು ಸರ್ವೆ ಮಾಡೋದ್ರಿಂದ ಅನೇಕ ಕಡೆ ಇವತ್ತು ಆ ನಷ್ಟ ಗೊತ್ತಾಗೋದಿಲ್ಲ. ಈ ರೀತಿಯ ಪರಿಸ್ಥಿತಿಯಲ್ಲಿ ಕೊಡಗು ಜಿಲ್ಲೆಯಲ್ಲಿ ಈ ಒಂದು ರಸ್ತೆಯ ದುರಸ್ತಿಗಳು ಅದೇ ರೀತಿಯಲ್ಲಿ ಬೇರೆ ಬೇರೆ ಯೋಜನೆಗಳು ಇವತ್ತು ನಮ್ಮ ಹಣಗಳು ಎಲ್ಲಿ ಹೋಗ್ತಿದೆ ಅಂತ ಹೇಳಿದ್ರೆ ಅವ್ರು ಕೇಳಿದ್ರೆ ಹೇಳ್ತಾರೆ ಒಂದಷ್ಟು ಬಡವರಿಗೆ ನಾವು ಉಚಿತ ಭಾಗ್ಯಗಳನ್ನ ಕೊಡ್ತಾ ಇದ್ದೇವೆ ಅಂತ. ಯಾವ ಉಚಿತ ಭಾಗ್ಯಗಳು ಸರಿಯಾಗಿ ಪ್ರತಿಯೊಬ್ಬರಿಗೆ ತಲುಪ್ತಿದೆ? ಇವರು ಯೋಜನೆಗಳನ್ನ ಮಾಡಿ ಪ್ರಚಾರ ತಗೊಳ್ತಾರೆ ಬಿಟ್ರೆ ಯಾವುದೇ ಯೋಜನೆಗಳು ಸರಿಯಾಗಿಲ್ಲ. ಎರಡು ಸಾವಿರ ರೂಪಾಯಿ ಎಲ್ಲ ಮಹಿಳೆಯರಿಗೆ ಸಿಗ್ತಾ ಇದೆಯಾ, ಬರ್ತಾ ಇದೆಯಾ? ಇಲ್ಲ. ಯಾರಿಗಾರು ನಿರುದ್ಯೋಗಿಗಳಿಗೆ ಭತ್ಯೆ ಕೊಟ್ಟಿದ್ದಾರಾ? ಇದೊಂದು ಯೋಜನೆ ಅಷ್ಟೇ ಹೊರತು ಯಾವುದೇ ಒಂದು ಯೋಜನೆನೂ ಪೂರ್ತಿಯಾಗಿ ಯಾರಿಗೂ ಸಿಕ್ಕಲಿಲ್ಲ. ಪ್ರಚಾರಕ್ಕಾಗಿ ಯೋಜನೆಗಳನ್ನ ಮಾಡಿಕೊಂಡು ಬರುವ ಹಣವನ್ನ ಪೂರ್ತಿ ಯಾವುದೋ ಯಾವುದೋ ಬೇರೆ ಬೇರೆ ಸರ್ಕಾರಗಳಿರ್ಬೋದು ಅವರ ಮೇಲಿನ ನಾಯಕರುಗಳನ್ನ ಸಮಾಧಾನ ಪಡಿಸ್ಲಿಕ್ಕೆ ಇದು ಹೋಗ್ತಾ ಇದೆ. ಕಳ್ಸಲ ನೋಡಿದ್ದೇವೆ, ಪಕ್ಕದ ತೆಲಂಗಾಣದ ಒಂದು ಸರ್ಕಾರ ಅಲ್ಲಿ ಚುನಾವಣೆ ಆಗ್ಬೇಕಾದ್ರೆ ಕರ್ನಾಟಕದ ಉಪಮುಖ್ಯಮಂತ್ರಿಗಳ ಉಸ್ತುವಾರಿ ಇಲ್ಲಿಂದ ಹಣ ಅಲ್ಲಿಗೆ ರವಾನೆ ಆಗ್ತದೆ. ಈ ರೀತಿಯಾಗಿ ನಾವು ಕೊಟ್ಟಂತ ತೆರಿಗೆ ಹಣ ಪೂರ್ತಿಯಾಗಿ ಸೋರಿಕೆಯಾಗಿ ಭ್ರಷ್ಟಾಚಾರ ಮೂಲಕ ಮುಖಾಂತರ ಹಾಳಾಗ್ತಿದೆ ಹೊರತು ನಿಜವಾಗಿ ಅಭಿವೃದ್ಧಿ ಆಗ್ತಾ ಇಲ್ಲ. ಇವತ್ತು ಜಿಲ್ಲೆಗೆ ಈ ಒಂದು ಬಂದಾಗ ಎರಡು ವರ್ಷ ಹಿಂದೆ ಬಿಜೆಪಿ ಸರ್ಕಾರ ತಂದ ಅನುದಾನ ಜೊತೆಗೆ ಮಾಡಿದಂಥ ಅಭಿವೃದ್ಧಿಯಲ್ಲಿ ಎರಡು ವರ್ಷ ಒಂದಷ್ಟು ಅವರು ಮುಖ ಎತ್ಕೊಂಡು ಓಡಾಡಿದರು. ಇನ್ನು ನೋಡ್ತೇವೆ ನಾವು, ಇನ್ನು ಬರುವ ವರ್ಷದಿಂದ ಈ ವರ್ಷದಿಂದ ಮುಂದಕ್ಕೆ ಇವರು ತಾಕತ್ತಿದ್ರೆ ಎಲ್ಲ ರಸ್ತೆಗಳನ್ನ ಹಿಂದೆ ಬಿಜೆಪಿ ಸರ್ಕಾರ ಯಾವ ರೀತಿ ಅಭಿವೃದ್ಧಿ ಮಾಡಿ ಯಾವುದೇ ಒಂದು ತೊಂದರೆ ಇಲ್ಲದಾಗೆ ನಾವು ಸಂತೋಷವಾಗಿ ಓಡಾಡ್ತಿದ್ದೆವು. ಆ ರೀತಿ ಮಾಡಲಿಕ್ಕೆ ಅವರು ಇದು ಮಾಡಲಿ ಮಾಡಬೇಕು. ಇವತ್ತು ನಾನು ಪಿ ಡಬ್ಲ್ಯೂ ಇಂಜಿನಿಯರ್ ಇಲ್ಲೆಲ್ಲ ಇದ್ದಾರೆ, ಅವ್ರನ್ನೂ ಕೇಳೋಕೆ ಇಷ್ಟಪಡ್ತೇನೆ, ಯಾಕೆ ಕೊಡಗು ಜಿಲ್ಲೆಯಲ್ಲಿ ಈ ರೀತಿ ಆಗ್ತಿದೆ? ಯಾವುದೇ ಒಂದು ಚರಂಡಿ ರಸ್ತೆಯ ಪಕ್ಕದಲ್ಲಿರುವಂಥ ಚರಂಡಿ ಕ್ಲೀನ್ ಮಾಡಲಿಲ್ಲ, ಕಾಡು ಕಡಿಲಿಲ್ಲ. ಇವತ್ತು ಆ ನೀರು ಹರಿದು ಹೋಗದ ಪರಿಸ್ಥಿತಿ ಆಗಿರೋದ್ರಿಂದ ಈ ರೀತಿ ನೀರು ನಿಂತರೆ ರಸ್ತೆ ಹಾಳಾಗೋದಂತೂ ಸಹ ಎಲ್ರಿಗೂ ಗೊತ್ತಿದೆ. ಕೊಡಗಿಗೆ ಇದೇ ರೀತಿ ಆಗೋದು ಅಂತ ಹೇಳಿ ಈಗ ನಾ ಈ ರೀತಿಯಾಗಿ ಮಾಡಲಿಕ್ಕೆ ಇವರಿಗೆ ಪೂರ್ವ ಯೋಜನೆ ಮಾಡ್ಕೊಳ್ಬೇಕು. ಇವತ್ತು ಹೇಳ್ತಾರೆ ಪಿ ಡಬ್ಲ್ಯೂ ಡಿಯಿಂದ ಇಷ್ಟು ಹಣ ಅಲ್ಲಿ ಕಾದಿರಿಸಿದ್ದಾರೆ, ಟೆಂಡರ್ ಆಗಿದೆ ಅಂತೇಳಿ. ಅದು ಯಾವಾಗ ಸಮಯ ಆಗೋದು? ಇದು ಕಳಿಸಲು ಇವ್ರಿಗೆ ಗೊತ್ತಿರಬೇಕಲ್ಲ. ಇವತ್ತು ಈಗ ಮಾಡಿದರೆ ನಮ್ಮಲ್ಲಿ ಫೆಬ್ರವರಿ ಮಾರ್ಚ್ ಒಳಗೆ ಕೆಲಸ ಮುಗಿಸ್ಬೇಕು. ಇವರು ಇನ್ನೂ ಟೆಂಡರ್ ಕರೆದು ಅವರು ಟೆಂಡರ್ ಹಾಕಿ ಅಲ್ಲಿ ಬಂದರೆ ಬಂದರು, ಇಲ್ಲದ್ರೆ ಇಲ್ಲ. ಅಲ್ಲಿ ಅನುದಾನ ಬಂದರೆ ಬಂತು, ಇಲ್ಲದಿದ್ರೆ ಇಲ್ಲ. ಈಗ ಅನುದಾನ ಈಗ ಯಾವುದೇ ಒಂದು ಯೋಜನೆಯನ್ನು ಘೋಷಣೆ ಮಾಡಿದ್ರೆ ಸಾಲೋದಿಲ್ಲ, ಗುದ್ಲಿ ಪೂಜೆ ಮಾಡಿದ್ರೆ ಸಾಲೋದಿಲ್ಲ. ತುಂಬ ಕಡೆ ಗುದ್ಲಿ ಪೂಜೆಗಳಾಗ್ತದೆ. ಆದರೆ ಯಾವುದೇ ಒಂದು ದೊಡ್ಡ ರಸ್ತೆಯಲ್ಲಿ ಉತ್ತಮ ರೀತಿಯಾದ ಕೆಲಸವನ್ನು ನಾವು ಒಂದು ಕಳೆದ ಎರಡು ವರ್ಷದಿಂದ ನೋಡಿದೀವ. ಅವ್ರು ಬರೀ ಪ್ರಚಾರಕ್ಕಾಗಿ ಕೆಲವು ಒಂದು ಗುಂಪುಗಳಲ್ಲಿ ಮನೆ ಇರುವಲ್ಲಿ ಒಂದು ಲಕ್ಷ ಎರಡು ಲಕ್ಷಕ್ಕೆ ಕೆಲಸ ಮಾಡ್ತಾರೆ. ಎರಡು ಲಕ್ಷಕ್ಕೆ ಇಪ್ಪತ್ತು ಸಾವಿರದ ಅವರು ಇದನ್ನು ಪತ್ರಿಕೆಯಲ್ಲಿ ಅವರಿಗೆ ಅಭಿನಂದನೆ ಹಾಕಿಸ್ಕೊಳ್ತಾರೆ. ಏನು ಸ್ವಾಮಿ, ಎರಡು ಲಕ್ಷಕ್ಕೆ ಎಷ್ಟು ಕೆಲಸ ಆಗ್ತದೆ? ಐವತ್ತು ಮೀಟರ್ ಕೆಲಸ ಆಗ್ಲಿಕ್ಕೆ ಮಾಡ್ಲಿಕ್ಕೆ ಆಗೋದಿಲ್ಲ ಎರಡು ಲಕ್ಷದಲ್ಲಿ. ಈ ರೀತಿಯಾಗಿ ಅವರಿಗೆ ಪ್ರಚಾರ ಬೇಕಾ? ಅದು ಬಿಟ್ಟುಬಿಟ್ಟು ನಮ್ಮ ಮುಖ್ಯ ರಸ್ತೆಗಳನ್ನ ಸರಿ ಮಾಡಿ. ಇವತ್ತು ರಾಜ್ಯ ಏನೋ ಹೆದ್ದಾರಿಗಳಿದೆ, ಯಾವುದೇ ಒಂದು ಹೆದ್ದಾರಿಗಳಲ್ಲಿ ಕೊಡಗು ಜಿಲ್ಲೆಯಲ್ಲಿ ಈ ಥರ ಪರಿಸ್ಥಿತಿ ಕೊಡಗಿಗೆ ಬಂದಿರಲಿಲ್ಲ. ಇವತ್ತು ಏನು ಕೊಡಗಿನಲ್ಲಿ ಯಾವುದೇ ರಸ್ತೆ ಇರ್ಬೋದು, ಮೂರ್ನಾಡಿಂದ ಕೊಡ ಮಡಿಕೇರಿಯಿಂದ ವಿರಾಜಪೇಟೆಗೆ ಹೋಗೋ ಹೋಗ್ಲಿಕ್ಕೆ ಆಗೋದಿಲ್ಲ, ನಾಪೋಕ್ಲಿಂದ ಈ ಕಡೆ ಬಾಗಮಂಡಲ ಇರ್ಬೋದು, ಇನ್ನೊಂದು ಕಡೆ ಕಕ್ಕಬೆಗೆ ಹೋಗ್ಲಿಕ್ಕೆ ಆಗೋದಿಲ್ಲ, ಮಡಿಕೇರಿಯಿಂದ ತಲಕಾವೇರಿಗೆ ಹೋಗ್ಲಿಕ್ಕೆ ಆಗೋದಿಲ್ಲ. ಒಂದೇ ಒಂದು ರಸ್ತೆ ಚೆನ್ನಾಗಿರೋ ರಸ್ತೆ ಕೊಡಗಿನಲ್ಲಿ ಇವತ್ತು ಕಾಣೋದಿಲ್ಲ. ಈ ರೀತಿಯ ಪರಿಸ್ಥಿತಿ ಆಗಿರೋದ್ರಿಂದ ಇವತ್ತು ಈ ಪ್ರತಿಭಟನೆ ಮಾಡಬೇಕಂತ ಅವಶ್ಯಕತೆ ಬಂದಿದೆ. ಇದೆಲ್ಲವೂ ಪ್ರ ಭಾರತೀಯ ಜನತಾ ಪಾರ್ಟಿ ಪ್ರತಿಭಟನೆ ಮಾಡೋ ಮುಖಾಂತರ ಅವರಿಗೆ ಗಮನಕ್ಕೆ ತರಬೇಕಾಗಿಲ್ಲ. ಅವರು ಪ್ರತಿನಿಧಿಗಳಾಗಿ ಏನು ಮಾಡೋದು, ಅವ್ರಿಗೆ ಜವಾಬ್ದಾರಿ ಇದೆ ಅಲ್ವಾ, ಆ ಜವಾಬ್ದಾರಿಯನ್ನು ನಿರ್ವಹಿಸಲಿ. ಆ ಸಾವಿರದ ಐನೂರು ಏನು ಕೋಟಿಗಳು ಬಂತು, ಎಲ್ಲಿಗೆ ಹೋಗಿದೆ ಅಂತೇಳಿ ಅವರು ತಾಕತ್ತಿದ್ರೆ ಶ್ವೇತಪತ್ರ ಹೊರಡಿಸಲಿ, ವೈಟ್ ಪೇಪರ್ ಹೊರಡಿಸ್ಬಿಟ್ಟು ಆಮೇಲೆ ಹೇಳಲಿ. ಸುಮ್ಮನೆ ನಾವು ಟೆಂಡರ್ ಕರೆದಿದ್ದೇವೆ, ಟೆಂಡರ್ ಆದ ಮಾತ್ರಕ್ಕೆ ಅದು ಆಯ್ತು ಅಂತಲ್ಲ. ಅದು ಸರ್ಕಾರದಿಂದ ಅಧಿಕೃತವಾಗಿ ಸ್ಯಾಂಕ್ಷನ್ ಆಗಿರುವಂಥ ಇದನ್ನು ಪೇಪರ್ನ ತೋರಿಸಲಿ ಮತ್ತು ಯಾವ ಇಲಾಖೆಗೆ ಎಷ್ಟು ಬಂದಿದೆ ಅಂತ ಹೇಳುವಂಥದ್ದನ್ನ ಅವ್ರು ತೋರಿಸಲಿ. ಆ ಮುಖಾಂತರ ಅವರು ಅಭಿವೃದ್ಧಿಯನ್ನು ಮಾಡಬೇಕು ಅಂತ ಹೇಳಿದಕ್ಕೆ ನಾವು ಇವತ್ತು ಅವರಿಗೆ ಆಗ್ರಹ ಮಾಡ್ತಾ ಇದ್ದೇವೆ. ಇವತ್ತು ಸಾಂಕೇತಿಕವಾಗಿ ಮಾಡ್ತಿದ್ದೇವೆ ನಾವು. ಸಾರ್ವಜನಿಕರಿಗೆ ಕಷ್ಟ ಆಗಬಾರ್ದು ಅಥವಾ ಯಾರಾದರೂ ಆಸ್ಪತ್ರೆಗೆ ಹೋಗುವವರು ಇರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು. ಇವತ್ತು ನವರಾತ್ರಿ ಇದೆ, ಇದಕ್ಕೆ ಜನರಿಗೆ ತೊಂದರೆ ಆಗಬಾರ್ದು ಅಂತೇಳಿ ಇವತ್ತು ಸಾಂಕೇತಿಕವಾಗಿ ಒಂದು ಕಾಲು ಗಂಟೆ, ಅರ್ಧ ಗಂಟೆ, ಒಂದು ಗಂಟೆ ರಸ್ತೆ ತಡೆಯನ್ನು ಮಾಡ್ತಿದ್ದೇವೆ. ಇದು ಪರ್ಮನೆಂಟ್ ಅಲ್ಲ. ಇವತ್ತು ನಾನು ಆಗಲೇ ಘೋಷಣೆ ಹೇಳಿದ್ದೇನೆ, ಈಗಲೂ ಇಂಜಿನಿಯರ್ ಅವರಿಗೆ ಮತ್ತೊಂದು ಸಲ ಹೇಳ್ತಾ ಇದ್ದೇನೆ, ಇದನ್ನು ನೀವು ಕೂಡಲೇ ಮಾಡೋದಿದ್ರೆ ಮುಂದಿನ ತಲಕಾವೇರಿ ಜಾತ್ರೆವರೆಗೆ ಆ ಭಾಗಮಂಡಲ ರಸ್ತೆ, ಈ ಭಾಗದ ಈ ರಸ್ತೆಗಳು ಸಾಕಷ್ಟು ತೀರ್ಥಯಾತ್ರೆಗಳು ಭಕ್ತರು ಈ ರಸ್ತೆಯಲ್ಲಿ ಓಡಾಡ್ತಾರೆ. ಇವರಿಗೆ ಓಡಾಡ್ಲಿಕ್ಕೆ ಮಾಡಲಿಕ್ಕೆ ಅವಕಾಶ ನೀವು ಮಾಡಿಕೊಡೋದಿದ್ರೆ ಇದು ಸಾಂಕೇತಿಕ ಆಗಿದೆ. ಮುಂದೆ ಇಡೀ ಕೊಡಗು ಜಿಲ್ಲೆಯನ್ನು ಬಂದ್ ಮಾಡುವಂಥದ್ದು ಅಥವಾ ಎಲ್ಲ ಭಾಗಗಳಲ್ಲಿ ಈ ರೀತಿಯ ರಸ್ತೆ ತಡೆ ಮಾಡಿ ಹೋರಾಟ ಮಾಡಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸೋಕ್ಕೆ ನಮಗೂ ಗೊತ್ತಿದೆ. ನಮ್ಮ ತೆರಿಗೆ ಹಣವನ್ನು ನಮಗೆ ಕೊಡಿ ಅಂತ ಕೇಳ್ತಾ ಇದ್ದೇವೆ. ನಿಮ್ಮ ಯಾರೋ ಎಲ್ಲಿಂದ ಬೇಕಾಗಲಿಲ್ಲ, ನಾವು ಕೊಟ್ಟ ತೆರಿಗೆಯನ್ನು ತಂದು ನಮ್ಮ ಅಭಿವೃದ್ಧಿ ಮಾಡಿ ಅಂತೇಳಿ ಇವತ್ತು ನಿಮಗೆ ಆಗ್ರಹಿಸ್ತಾ ಇದ್ದೇನೆ. ಇದನ್ನು ಕೂಡಲೇ ಮಾಡಬೇಕು ಅಂತೇಳಿ ನಿಮಗೆ ಆಗ್ರಹಿಸುವುದರೊಂದಿಗೆ ಈ ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಇದು ಸಾಂಕೇತಿಕ, ಮುಂದೆ ಇದಕ್ಕೆ.
ಈ ಫ್ರೀ ಕೊಡ್ಲಿಕ್ಕೆ ಏನು ಐದು ಅವರದೇನು ಫ್ರೀ ಇದೆಯಲ್ಲ, ಅದು ಕೊಟ್ಟಿದ್ದಾರೆ, ಎಷ್ಟು ಉಪಕಾರ ಆಗಿದೆ. ಆದರೆ ಸಾರ್ವಜನಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ದೇಶ ನಮ್ಮ ರಾಜ್ಯ ದುಸ್ಥಿತಿಗೆ ಬಂದಿದೆ. ಯಾಕೆ ಕಾರಣ? ಯಾಕೆ ಐದೈದು ಸಾವಿರದಲ್ಲಿ ಒಂದೊಂದು ಜಿಲ್ಲೆಗೆ ಒಂದೊಂದು ಸಾವಿರ ಕೊಟ್ಟು ಕೊಟ್ಟಿದ್ರೆ ಉದರ ಉದರ ರಸ್ತೆ ಯಾಕೆ ಈ ತರ ಒಂದು ಕೇವಲ ಮತ ಪಡೆದು ಅಧಿಕಾರ ಉಳಿಸಿ ಏನು ಇಲ್ಲಿ ದುರಾಡಳಿತ ಮಾಡಲಿಕ್ಕಾಗಿ ಕಾಂಗ್ರೆಸ್ ಸರ್ಕಾರ ಇಲ್ಲಿ ಬಂದಿದೆ. ಇವತ್ತು ಎಲ್ಲರೂ ನೋವನ್ನು ಅನುಭವಿಸಿದ್ದೀವಿ ನಾವು ರೈತರು. ಇವತ್ತು ಬೆಳೆ ಪರಿಹಾರ ಇಲ್ಲದೆ ನಾವು ಸತ ಸಾಯ್ತಾ ಇದ್ದೀವಿ. ಶೇಕಡ ಅರವತ್ತು ಪರ್ಸೆಂಟ್ ಬೆಳೆ ನಮ್ದು ನಾಶ ಆಗಿದೆ ಇವತ್ತು. ಕಾಫಿ ಇರ್ಬೋದು, ಏಲಕ್ಕಿ ಇರ್ಬೋದು, ಒಳ್ಳೆಮೆಣಸು ಇರ್ಬೋದು, ಅಡಿಕೆ ಪೂರ್ಣ ಪ್ರಮಾಣದಲ್ಲಿ ನಾಶ ಆಗಿದೆ. ಇವತ್ತು ಈ ರಸ್ತೆ ನಿರ್ಮಾಣ ಆಗಬೇಕಾದ್ರೆ ನಮ್ಮ ಎಲ್ಲ ಚಾಲಕರಿಗೆ ಅಥವಾ ಮಾಲೀಕರಿಗೆ ಇವತ್ತು ಸೊಂಟ ನೋವಾಗಿ ಎಲ್ಲರೂ ಆಸ್ಪತ್ರೆ ಹೋಗೋದಕ್ಕೆ ಪರಿಸ್ಥಿತಿ ಬಂದಿದೆ.
ನಿಮಗೆ ಸರ್ಕಾರಿ ಕಾರಲ್ಲಿ ಬರ್ತೀರಾ?
ಟೈರ್ ದಿವಸಕ್ಕೆ ಒಂದೊಂದು ಟೈರ್, ನಾಲ್ಕು ನಾಲ್ಕು ಟೈರ್ ಪಂಚರ್ ಆಗ್ತಾ ಒಂದು ಪರಿಸ್ಥಿತಿ ಅಂತ ಇದೆ.
ನಿಮ್ಮ ಸ್ವಂತ ಕಾರಲ್ಲಿ ಬನ್ನಿ, ಗೊತ್ತಾಗ್ತದೆ.
ಯಾಕೆ ಈ ತರ ಮಾಡ್ತಾ ಇದ್ದಾರೆ ಕೇಳ್ಬೇಕಲ್ವ ನಾವು?
ಅವ್ರ ಸ್ವಂತ ಕಾರಲ್ಲಿ ಬನ್ನಿ, ಗೊತ್ತಾಗ್ತದೆ. ಮಾಡ್ತಾರಲ್ಲ.
ಇದನ್ನು ನೋಡಿ, ಇಲ್ಲೇ ಈ ಕಾಂಗ್ರೆಸ್ ಭ್ರಷ್ಟ ಕಾಂಗ್ರೆಸ್ನ ಯಾವ ನೀತಿ ಇದೆ ಅಂತಂದ್ರೆ, ನಾಪೋಕ್ಲು ಬ್ಲಾಕ್ನ ಒಬ್ಬ ಕಾಂಗ್ರೆಸ್ನ ಅಧ್ಯಕ್ಷ, ಅವನಿಗೆ ಕಮಿಷನ್ ಕೊಡಬೇಕು. ನೀವು ಒಂದು ಸರ್ಟಿಫಿಕೇಟ್ ಸೈನ್ ಹಾಕಿದ್ರೆ ಅವನ ಪರ್ಮಿಷನ್ ಬೇಕು ಇಲ್ಲಿ. ಇದು ಯಾವ ಜಂಗಲ್ ರಾಜ್ ಇದು? ಬಿಹಾರದಲ್ಲಿ, ನಮ್ಮ ಉತ್ತರ ಪ್ರದೇಶದಲ್ಲಿ ಈ ಹಿಂದೆ ಇತ್ತು ಜಂಗಲ್ ರಾಜ್. ಯಾಕೆಂದ್ರೆ ಅಲ್ಲಿ ನಮ್ಮ ಆದಿತ್ಯನಾಥ್ ನಮ್ಮ ಇವರು ಬಂದ ಮೇಲೆ ಮತ್ತೆ Nitish Kumar N D A ಸರ್ಕಾರ ಬಂದ ಮೇಲೆ ಅಲ್ಲಿ ಎಲ್ಲ ಈ ಜಂಗಲ್ ರಾಜನ್ನ ಓಡಿಸ್ತಾರೆ ಅವರು. ಇಲ್ಲಿ ಅದನ್ನು ಓಡಿಸ್ಬೇಕಂದ್ರೆ ಮುಂದೆ ಬಿಜೆಪಿ ಬರ್ಬೇಕು ಇಲ್ಲಿಗೆ. ಇಲ್ಲದೆ ಹೋದರೆ ಇಲ್ಲಿ ಒಬ್ಬೊಬ್ಬರ ಜೋಬ್ ತುಂಬಿಸುವಂತ ಕೆಲಸ, ಅದರ ಮೂಲಕ ಬೇರೆ ಹೋಗುವಂತ ಕೆಲಸ ನಡೀತಾ ಇದೆ. ನಿಮಗೆ ಏನೋ ಒಂದು ಅಡ್ಮಿನಿಸ್ಟ್ರೇಟಿವ್ ಅವರತ್ತಿದೆ. ಏನು ಒಬ್ಬ ಕಾಂಗ್ರೆಸ್ನ ಏನು ನಮ್ಮ ಬ್ಲಾಕ್ ಅಧ್ಯಕ್ಷರಿಂದ ಅವನು ಪರ್ಮಿಷನ್ ಬೇಕಂತೆ ಓಪನ್ ಆಗಿ ಅವ್ನು ಹೇಳಿದ್ದಾರೆ, ನಮಗೆ ಸೋಷಿಯಲ್ ಮೀಡಿಯಲ್ಲಿ ಬಂದಿದೆ, ಪತ್ರಿಕೆಯಲ್ಲಿ ಬಂದಿದೆ. ಯಾಕೆ ಇದು? ಇನ್ನೊಂದು ಹೇಳ್ತಾ ಇದ್ದೀನಿ ನಾನು. ಈಗ ಮೊನ್ನೆ ನಾವು ನೋಡಿದೀವಿ, ಕಳೆದ ಈ ಮಳೆಗಾಲದಲ್ಲಿ ಅವರೇನು ಈ ರಸ್ತೆಗೆ ಎಂತ ವೆಟ್ ಮಿಕ್ಸ್ ಹಾಕುವಂತ ಸಂದರ್ಭದಲ್ಲಿ ಕಾಂಗ್ರೆಸ್ನ ಕಾರ್ಯಕರ್ತರು ಬಂದು ನಿಂತ್ಕೊಳ್ಳೋದು, ಪೋಸ್ ಕೊಡೋದು ಸೋಷಿಯಲ್ ಮೀಡಿಯಾಕ್ಕೆ. ಯಾರು ಇವರ ಅಪ್ಪನ ಮನೆ ತರೋದು ದುಡ್ಡನ್ನ ಅವ್ರು ಜೋಬಿಂದ ಹಾಕ್ತಾರ? ಸರ್ಕಾರ ಕೊಡೋದು, ನಮ್ಮ ಪಿ ಡಬ್ಲ್ಯೂ ಡಿ ಇಲಾಖೆ ಕೊಡ್ಬೇಕು. ಸರ್ಕಾರ ಕೊಡೋ ಹಣದ ಹಣವನ್ನ ಈ ಕಾರ್ಯಕರ್ತರು ಜಗಲ್ ರಾಜ್ ಮಾಡ್ತಾ ಇದ್ದಾರೆ ಇವರ ಅಪ್ಪನ ಮನೆ ತರುವ ಹಾಗೆ. ಯಾಕೆ ಇದಲ್ಲ? ಇದನ್ನು ನಿಲ್ಲಿಸಬೇಕಾಗಿದೆ. ಇದು ನಿಲ್ಲಿಸಬೇಕಾದ್ರೆ ಈ ರಾಜ್ಯದಲ್ಲಿ ಬಿಜೆಪಿ ಬರಬೇಕು. ಈ ರಾಜ್ಯವನ್ನು ಆಳ್ಬೇಕಾದ್ರೆ ನಮ್ಮ ಇಡೀ ನಿಷ್ಕಂಕವಾದಂತ ಒಂದು ಆಡಳಿತ ವ್ಯವಸ್ಥೆ ಬರಬೇಕು ಇಲ್ಲಿಗೆ. ಸರ್ವರ ಅಭಿವೃದ್ಧಿ, ಸರ್ವರಿಗೆ ಸಮಾನ ಅವಕಾಶಗಳು, ಸರ್ಕ ಸಾಥ್ ಸಬ್ಕಾ ವಿಕಾಸ್ ಸಬ್ಕಾ ವಿಶ್ವಾಸ್ ಮೋದಿಜಿ ಅವರು ಏನ್ ಹೇಳ್ತಾರೆ ಆ ರೀತಿ ನಾವು ನಡೆಯುವಂತ ಕೆಲಸವನ್ನು ಮಾಡಬೇಕಾಗಿದೆ. ಇಲ್ಲಿರ್ತಕ್ಕಂಥ ಕೆಲವು ಗೂಂಡಾಗಳನ್ನು ನಾವು ಇಲ್ಲಿ ಹೊರದಬ್ಬಬೇಕಾಗ್ತದೆ. ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಧರ್ಮ ಧರ್ಮಗಳ ಮಧ್ಯೆ ಇವತ್ತು ಕಂದಕವನ್ನು ಸೃಷ್ಟಿಸುವ ಕೆಲಸ ಮಾಡಿದ್ದಾರೆ. ಜಾತಿ ಜಾತಿಗಳ ಮಧ್ಯೆಯಲ್ಲಿ ಇವತ್ತು ಸೃಷ್ಟಿ ಮಾಡಿದ್ದಾರೆ. ಎಲ್ಲರೂ ನಮ್ಮೆಲ್ಲ ಸಂಶಯದಿಂದ ನೋಡುವಂತ ಪರಿಸ್ಥಿತಿ ಬಂದಿದೆ. ಯಾಕೆ ಸ್ವಾಮಿ ಇದು? ಇದು ಸರ್ಕಾರವಾ? ಇದು ಇದು ಸರ್ವಾಧಿಕಾರ ಅಲ್ವಾ? ಯಾವುದೇ ಇಲಾಖೆಗಳಿದೆ, ಪೊಲೀಸ್ಗಳಿದೆ, ಅವರಿಗೆ ಕೆಲಸ ಮಾಡ್ಲಿಕ್ಕೆ ಶಕ್ತಿನೇ ಇಲ್ಲ. ನೀವು ನೋಡಿರ್ಬೋದು ಧರ್ಮಸ್ಥಳದಲ್ಲಿ ಏನಾಗಿದೆ ಏನಾಗಿದೆ ಇವತ್ತು ಹಿಂದೂ ಧರ್ಮನ ಒಡೆಯುವಂತ ಕೆಲಸವನ್ನು ಮಾಡ್ತಿದ್ದಾರೆ. ಇದೆಲ್ಲ ಅಮೆರಿಕನ್ ಕಿಟ್, ರಾಹುಲ್ ಗಾಂಧಿಯ ಒಂದು ಕೇವಲ ಒಂದು ಬೋರ್ಡ್ ಇದೆ, ಒಂದು ಟೆಕ್ನಿಕ್ ಇದೆ. ಇವು ಮೋದಿಯನ್ನು ಸೋಲಿಸಬೇಕಾದ್ರೆ ನಾವು ಹಿಂದೂಗಳನ್ನ ಹೊಡಿಬೇಕು. ನಾವು ಯಾವ ಧರ್ಮದ ವಿರೋಧ ಅಲ್ಲ ಸ್ವಾಮಿ. ಇಲ್ಲಿ ಕ್ರಿಶ್ಚಿಯನ್ ಇದೆ, ಮುಸ್ಲಿಂ ಇದೆ, ಹಿಂದೂಗಳಿದ್ದೀವಿ, ಜೈನರಿದ್ದೀವಿ, ಕ್ರಿಸ್ ಸಿಖ್ಖರಿದ್ದೀವಿ, ಎಲ್ಲರೂ ಸಹಬಾಳ್ವೆ ನಾವು ನಾನ್ ಮಾಡ್ತಾ ಇಲ್ವಾ ಜೀವನ? ಈ ಹಿಂದೆ ಬಿಜೆಪಿಯವರ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಯಾವುದೊಂದು ಗಲಭೆ ಆಗಿದೆಯಾ? ನಾವು ಯಾರಿಗೆ ನೋವನ್ನು ಕೊಟ್ಟಿದೀವಾ? ನಾವು ಸಾಮೂಹಿಕವಾಗಿ ಅರ್ಥವ್ಯವಸ್ಥೆಯನ್ನು ಚೆನ್ನಾಗಿ ಬಳಸಿಕೊಂಡು ಈ ಸಮಗ್ರ ಅಭಿವೃದ್ಧಿಗಾಗಿ ನಮ್ಮ ಪಕ್ಷ ನಿಂತಿದೆ. ಇದರ ಮೂಲಕ ನಾವು ಮುಂದಿನ ದಿನಗಳಲ್ಲಿ ತಕ್ಕ ಪಾಠವನ್ನು ಈ ಸಾರ್ವಜನಿಕರು ಅಥವಾ ಈ ನಾಗರಿಕರಿಗೆ ಪಾಠವನ್ನು ಕೊಡ್ತಾರೆ ಅಂತ ಭರವಸೆ ನಾವು ಇಟ್ಟಿದ್ದೀವಿ. ಆ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ನಾವು ಇದನ್ನ ತೋರಿಸ್ತೀವಿ. ಆದ್ರಿಂದ.
ಬಲ್ಲಮಾವಟಿ ತನಕ ಇರ್ಬೋದು, ಭಾಗಮಂಡಲ ಇರ್ಬೋದು, ಕರ್ಕೆ ಇರ್ಬೋದು, ಮಕ್ಕಂದೂರು ಇರ್ಬೋದು, ಎಲ್ಲಲ್ಲಿ ನಿಮ್ಮದೇ ದೂರು ಇರುದು. ನೀವ್ ಯಾಕೆ ನೋಡ್ರಿ, ಚರಂಡಿ ಇಲ್ಲದೆ ಯಾ ಯಾವ ಎಸ್ಟಿಮೇಟ್ ಇದು, ಯಾವ ಎಸ್ಟಿಮೇಟ್ ಇದು ಅಂತ ಇದನ್ನ ಹೇಳಿ ನನಗೆ. ಇದನ್ನು ಯಾವ ಎಸ್ಟಿಮೇಟ್, ಯಾವ ಎಸ್ಟಿಮೇಟ್ ಇದು, ಯಾವ ಎಸ್ಟಿಮೇಟ್ ಇದು, ಎಸ್ಟಿಮೇಟ್ ಇವತ್ತೇನಾಗಿದೆ ಅಂತ ಹೇಳಿದ್ರೆ, ಮಾನ್ಯ ಶಾಸಕರುಗಳಿಗೆ ಕೆಡಿಪಿ ಸಭೆ ಬೇಡ.
ಕೊಡ್ತಾರೆ ಕೊಡ್ತಾರೆ, ಅವ್ರು ಆದ್ಮೇಲೆ ಮಾತಾಡಿ. ಅವರು ಅವರು ಮಾತಾಡಿದ ಮೇಲೆ ನೀವು ಮಾತಾಡಿ ಹೇಳ್ತಾರೆ.
ಕೆಡಿಪಿ ಸಭೆಯಲ್ಲಿ ಮಾತಾಡುವುದನ್ನು ನಾವು ಇವತ್ತು ರಸ್ತೆಯಲ್ಲಿ ಮಾತಾಡಬೇಕಾಗ್ತದೆ. ಏನ್ ದುರಂತ ನೋಡಿ, ಇವತ್ತು ಕೆಡಿಪಿ ಸಭೆ ಇಲ್ಲ, ಯಾವುದೇ ಅಕ್ರಮ ಸಕ್ರಮ ಫೈಲ್ಗಳು ಮೂವ್ ಆಗ್ತಾ ಇಲ್ಲ, ಯಾವುದೇ ಹಳ್ಳಿಯಲ್ಲಿ ಹಳ್ಳಿಯಲ್ಲಿ ಕುಡಿಯುವ ನೀರಿಗೆ ವ್ಯವಸ್ಥೆ ಇಲ್ಲ, ಯಾವುದೇ ರಸ್ತೆಗಳಿಗೆ ದುಡ್ಡಿಲ್ಲ, ಯಾವುದೇ ಶಾಲೆಗಳಿಗೆ ದುಡ್ಡಿಲ್ಲ, ಯಾವುದೇ ದುರಸ್ತಿಗಳಿಗೆ ದುಡ್ಡಿಲ್ಲ. ಏನಾಯ್ತು ದುಡ್ಡು? ಏನಾಯ್ತು? ಇದಕ್ಕೆ ದುಡ್ಡಿಲ್ಲ. ಅಧಿಕಾರಿಗಳು ಹೇಳ್ತಾರೆ ದುಡ್ಡು ಬಂದಿದೆ ಸರ್, ಪ್ಲಾನ್ ಅಂಡ್ ಎಸ್ಟಿಮೇಟ್ ಮಾಡ್ತಿದ್ದೇನೆ. ನಾನಿನ್ನೆ ಡಿ ಸಿ ಕಚೇರಿಗೆ ಹೋಗಿದ್ದೆ, ಎನ್ ಡಿ ಆರ್ ಎಫ್ ಅಲ್ಲಿ ಸರ್ಕಾರದ ಹಣ ಬಂದಿದೆ, ಇವರು ಮ್ಯಾಚಿಂಗ್ ಗ್ರಾಂಟ್ ಕೊಡ್ಲಿಲ್ಲ. ಇವತ್ತು ಎಸ್ಟಿಮೇಟ್ ಆಗ್ಬೇಕಷ್ಟೇ. ಈ ಹಿಂದೆ ಎನ್ ಡಿ ಆರ್ ಎಫ್ ಅಲ್ಲಿ ಹಣ ಬಂದಿತ್ತು, ಎಲ್ಲ ನಮ್ಮ ದುಡ್ಡು ನಮ್ಮ ದುಡ್ಡು ಅಂತ ಹೇಳಿದ್ರು. ಆ ನಾವು ಅದನ್ನು ಯಾವಾಗ ಮಾಹಿತಿ ತೆಗೆದೇವೆ, ಕೇಂದ್ರ ಸರ್ಕಾರದ ಎಲ್ಲ ಹಣ ಅಂತ ಬಟ್ಟಬಲೆ ಆಯ್ತು, ರಾಜ್ಯದಿಂದ ಹಣನೇ ಬರಲಿಲ್ಲ. ಎನ್ ಡಿ ಆರ್ ಎಫ್ ಅಲ್ಲಿ ಅಧಿಕಾರಿಗಳು ಬೇಕಾದಾಗ ಮಾಡ್ತಾರೆ, ಎಲ್ಲಿ ಗುಂಡಿ ಮುಚ್ಚಬೇಕು ಅಲ್ಲಿ ಗುಂಡಿ ಮುಚ್ಚಿಲ್ಲ. ವೈಯಕ್ತಿಕ ಮನೆಗೆ ಹೋಗುವ ರಸ್ತೆಗಳನ್ನು ಮಾಡಿದ್ದಾರೆ, ವೈಯಕ್ತಿಕ ನಾಪಕುಲಲ್ಲಿ ಮಾಡಿದ್ದಾರೆ. ಯಾರು ವೈಯಕ್ತಿಕ ಮನೆಗೆ ಹೋಗ್ತಾರೆ, ಆ ಒಂದು ಮನೆಗೆ ಎರಡು ಮನೆಗೆ ಎನ್ ಡಿ ಆರ್ ಎಫ್ ಅಲ್ಲಿ ಹಣ ಕೆಲಸ ಮಾಡಿದ್ದಾರೆ. ಯಾಕೆ ಸಾರ್ವಜನಿಕ ಕೆಲಸ ಮಾಡಲಿಲ್ಲ? ಯಾಕೆ ಅಧಿಕಾರಿಗಳು ಸರಿಯಾದ ಮಾಹಿತಿ ಕೊಡ್ತಾ ಇಲ್ಲ? ನಾನು ಕೇಳುದಷ್ಟೇ, ಬೇರೆ ಏನೂ ಇಲ್ಲ, ಓಪನ್ ಸೀಕ್ರೆಟ್. ಈ ಈ ರಸ್ತೆಗೆ ಯಾಕೆ ಚರಂಡಿ ಹಾಕಿಲ್ಲ? ಯಾಕೆ ಚರಂಡಿ ಇಲ್ಲ?
ಅವ್ರು ಮಾತಾಡ್ಲಿ, ಅವ್ರು ಮಾತಾಡ್ಲಿ.
ಮಾತಾಡಿ ಮಾತಾಡಿ ಈಗ.